ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಓಜೋನ್ ದಿನ, ವಿಶ್ವ ಓಜೋನ್ ದಿನದ ಕುರಿತು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ತಿಳಿತಾ ಹೋಗೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ವಿಶ್ವ ಓಜೋನ್ ದಿನದ ಕುರಿತು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳೇ, ಸೆಪ್ಟೆಂಬರ್ ಹದಿನಾರರಂದು ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಓಜೋನ್ ದಿನ ವಿಶ್ವ ಓಜೋನ್ ದಿನ ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಓಜೋನ್ ದಿನ ಆಚರಿಸಲಾಗುತ್ತದೆ. ಓಕೆನಾ? ಅದಾದ ನಂತರ ಎರಡನೇ ಪಾಯಿಂಟ್, ಓಜೋನ್ ಪದರವು ಓಜೋನ್ ಪದರವು ನಮ್ಮ ಭೂಮಿಯನ್ನು ನಮ್ಮ ಭೂಮಿಯನ್ನು ಕಾಪಾಡುತ್ತದೆ. ನಮ್ಮ ಭೂಮಿಯನ್ನು ಕಾಪಾಡುತ್ತದೆ ಕಾಪಾಡುತ್ತದೆ. ಮತ್ತೊಮ್ಮೆ, ಓಜೋನ್ ಪದರವು ನಮ್ಮ ಭೂಮಿಯನ್ನು ಕಾಪಾಡುತ್ತದೆ. ಮೂರನೇ ಪಾಯಿಂಟ್, ಇದು ಸೂರ್ಯನ ಹಾನಿಕಾರಕ ಹಾನಿಕಾರಕ ಕಿರಣಗಳಿಂದ ಕಿರಣಗಳಿಂದ ರಕ್ಷಿಸುತ್ತದೆ ರಕ್ಷಿಸುತ್ತದೆ. ಇದು ಸೂರ್ಯನ ಹಾನಿಕಾರಕ ಕಿರಣಗಳಿಂದ ರಕ್ಷಿಸುತ್ತದೆ. ನಾಲ್ಕನೇ ಪಾಯಿಂಟ್, ಓಜೋನ್ ಪದರ ಓಜೋನ್ ಪದರ ಹಾನಿಯಾದರೆ ಓಜೋನ್ ಪದರ ಹಾನಿಯಾದರೆ ಜೀವಿಗಳಿಗೆ ಅಪಾಯಕಾರಿ ಅಪಾಯಕಾರಿ. ಓಜೋನ್ ಪದರ ಹಾನಿಯಾದರೆ ಜೀವಿಗಳಿಗೆ ಅಪಾಯಕಾರಿ. ಐದನೇ ಪಾಯಿಂಟ್, ಪರಿಸರ ಮಾಲಿನ್ಯದಿಂದ ಪರಿಸರ ಮಾಲಿನ್ಯದಿಂದ ಓಜೋನ್ ಪದರ ಓಜೋನ್ ಪದರ ಹಾನಿಯಾಗುತ್ತದೆ ಹಾನಿಯಾಗುತ್ತಿದೆ ಹಾನಿಯಾಗುತ್ತಿದೆ. ಪರಿಸರ ಮಾಲಿನ್ಯದಿಂದ ಓಜೋನ್ ಪದರ ಹಾನಿಯಾಗುತ್ತಿದೆ. ಆರನೇ ಪಾಯಿಂಟ್, ನಾವು ಪ್ರಕೃತಿಯನ್ನು ಕಾಪಾಡುವುದು ನಾವು ಪ್ರಕೃತಿಯನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ನಾವು ಪ್ರಕೃತಿಯನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ ನಮ್ಮ ಜವಾಬ್ದಾರಿ. ಓಕೆ, ಅನಂತರ ಏಳನೇ ಪಾಯಿಂಟ್, ಪ್ಲಾಸ್ಟಿಕ್ ಬಳಕೆ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು ಕಡಿಮೆ ಮಾಡುವುದು ಉತ್ತಮ. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು ಉತ್ತಮ. ಎಂಟನೇ ಪಾಯಿಂಟ್, ಹೆಚ್ಚು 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 ಮರಗಳನ್ನು ನೆಡುವುದು ಅಥವಾ ಮರ ಗಿಡಗಳನ್ನು ನೆಡುವುದು ಅಂತಲೂ ಬರೀಬೋದು ಮಕ್ಕಳೇ. ನೆಡುವುದು ಓಜೋನ್ ಪದರಕ್ಕೆ ಓಜೋನ್ ಪದರಕ್ಕೆ ಪದರಕ್ಕೆ ಉತ್ತಮ. ಒಂಬತ್ತನೇ ಪಾಯಿಂಟ್, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಮಾಂಟ್ರಿಯಲ್ ಒಡಂಬಡಿಕೆಯು ಮಾಂಟ್ರಿಯಲ್ ಒಡಂಬಡಿಕೆಯು ಒಡಂಬಡಿಕೆಯು ಓಜೋನ್ ಕ್ಷಯಕಾರಕ ಕ್ಷಯಕಾರಕ ರಾಸಾಯನಿಕಗಳನ್ನು ನಿಷೇಧಿಸಿತು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಮಾಂಟ್ರಿಯಲ್ ಒಡಂಬಡಿಕೆಯು ಓಜೋನ್ ಕ್ಷಯಕಾರಕ ರಾಸಾಯನಿಕಗಳನ್ನು ನಿಷೇಧಿಸಿತು. ಓಕೆ, ಅದಾದ ನಂತರ ಹತ್ತನೇ ಪಾಯಿಂಟ್, ಓಜೋನ್ ಉಳಿಸಿ ಓಜೋನ್ ಉಳಿಸಿ ಜೀವ ಉಳಿಸಿ ಜೀವ ಉಳಿಸಿ. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ಮಾಹಿತಿ ಅಂತ ನಿಮಗೆ ಇಷ್ಟವಾಯಿತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.